ಬೇಕರಿ ಮತ್ತು ಸ್ವೀಟ್ ಸ್ಟಾಲ್ಗಳಲ್ಲಿ ಸಿಗೋ ಥರ ಚಿಕ್ಕ ಚಿಕ್ಕ ಕೋಡುಬಳೆ ತುಂಬ ಈಸಿಯಾಗಿ ಮಾಡ್ಬೋದು. ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. ನಮಸ್ತೆ, welcome to ShimogaKitchen. ತುಂಬ ಈಸಿಯಾಗಿ ಏನು ಹುರಿಯೋದು ಬೇಡ, ಏನು ರುಬ್ಬೋದು ಬೇಡ, ಕಾಯಿ ತುರಿ ಬೇಡ, ಒಣಕೊಬ್ಬರಿ ಬೇಡ, ನೆನೆಸ್ಕೊಂಡಾಗೆಲ್ಲ ತಕ್ಷಣ ಪಟ್ಟಂತ ಮಾಡ್ಬೋದು 10 ನಿಮಿಷದಲ್ಲಿ. ಅದನ್ನು ತುಂಬ ಈಸಿಯಾಗಿ ಅದು ಹೇಗೆ ಮಾಡೋದು ಅಂದರೆ, ಮೊದಲಿಗೆ ಒಂದು ದೊಡ್ಡ ಪಾತ್ರೆ ಒಳಗಡೆಗೆ 1 ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪನ ಅಳತೆಗೆ ಸೇಮ್ ಕಪ್ಪಲ್ಲೇ 1 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೀವೆಷ್ಟು ಖಾರ ತಿಂತೀರೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೋಬೇಕು. ಜಾಸ್ತಿ ಖಾರ ತಿಂತೀರಾ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್, ನಿಮ್ಮ ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ. ಅದಕ್ಕೀಗ ಸ್ವಲ್ಪ ಇಂಗು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕರೆಕ್ಟಾಗಿ 2.5 ಸ್ಪೂನ್ ಆಗೋಷ್ಟು ತುಪ್ಪನ ಕರಗಿಸಿ ಸೇರಿಸ್ಕೊಳ್ತಾ ಇದ್ದೀನಿ. ಚುಚ್ಚೂರೆ ಹಾಕ್ಕೊಂಡು ಅದನ್ನು ಕಲಿಸ್ಕೋಬೇಕು. ನೀಟಾಗಿ ಅದು ಅಷ್ಟು ಹಿಟ್ಟಿಗೂ ಬೈಂಡ್ ಆಗಬೇಕು. ನಾವು ಕಾಯಿಸಿರೋ ತುಪ್ಪ ಹಾಕಿದ್ದೀವಲ್ವ, ಅದು ಸಾಟಿ ಇದಕ್ಕೆ ನೀಟಾಗಿ ಅದು ಕರೆಕ್ಟಾಗಿ ಫುಲ್ ಎಲ್ಲ ಕಡೆಗೂ ಹಿಟ್ಟಿಗೆ ಅಂಟ್ಕೋಬೇಕು. ಆ ಥರ ಚುಚ್ಚೂರೆ ಹಾಕ್ಕೊಂಡು ಬಿಸಿ ತುಪ್ಪದ ಮೇಲ್ಗಡೆಗೆ ಹಿಟ್ಟು ಮೇಲ್ಮೇಲೆ ಹಾಕ್ಕೊಂಡು ಕಲಸಿ, ಅದು ಕರೆಕ್ಟಾಗಿ ಸಾಟಿ ಸಾಕಾಗಿದೆಯಾ ಅಂತ ಗೊತ್ತಾಗೋಕ್ಕೆ ನಾವು ಅದನ್ನು ಕಲಸಿ ಪೂರ್ತಿ ಮಿಕ್ಸ್ ಮಾಡಿ ಆದಮೇಲೆ ನಾವು ಹಿಟ್ಟನ್ನು ಹಾಗೆ ಕೈಯಲ್ಲಿ ಮುಷ್ಟಿ ಹಿಡಿದ್ರೆ ಅದು ಶೇಪ್ನ ಹೋಲ್ಡ್ ಮಾಡಬೇಕು. ಅಷ್ಟಾದರೆ ಹಾಕಿರೋ ಸಾಟಿ ಕರೆಕ್ಟಾಗಿದೆ ಅಂತ. ಇದಕ್ಕಂತಲ್ಲ, ಯಾವುದಕ್ಕಾದರೂ ಅಷ್ಟೇ, ನಾವು ಏನು ಕರಿದು ತಿಂಡಿ ಮಾಡಿದ್ರು ಸಾಟಿ ಹಾಕ್ಕೊಂಡು ಏನಾದ್ರು ಮಾಡ್ತಾಯಿದ್ರೆ ಅದು ಯಾವ ಹಿಟ್ಟು ಹಾಗೆ ಡ್ರೈ ನಾವು ಹಿಡಿದ್ರೆ ಅದು ಶೇಪ್ ಹಾಗೆ ಹಿಡ್ಕೋಬೇಕು, ಒಂದು 5 ನಿಮಿಷ ಹೋಲ್ಡ್ ಮಾಡಬೇಕು. ಹಾಗಿದ್ರೆ ಕರೆಕ್ಟಾಗಿ ಸಾಟಿ ಹಾಕಿದೆ ಅಂತ ಅರ್ಥ. ನಾನು ಇದನ್ನು ಹಾಕಿ ಸಾಟಿ ಕಲಿಸ್ಕೊಂಡು ನೀರು ಹಾಕಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ನೀರಾಗಿ, ನಾವು ಚಪಾತಿ ಹಿಟ್ಟು ನೆನೆಯೋಕ್ಕೆ ಬಿಟ್ಟರೆ ನೆಂದು ಕೊನೆಗೆ ಸ್ವಲ್ಪ ಹೊತ್ತಾದಮೇಲೆ ಒಂಚೂರು ನೀರು ಬಿಟ್ಕೊಂಡಿರುತ್ತಲ್ಲ, ಆ ಸ್ಟೇಜಿಗೆ ಕರೆಕ್ಟಾಗಿ ಅದು ಬರಬೇಕು. ಆ ಥರ ನಾನು ಅದನ್ನು ಕಲಿಸ್ಕೋತೀನಿ. ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಾವು ಕೋಡ್ಬಳೆ ಮಾಡುವಾಗ ಬಿರುಕು ಇಟ್ಬಿಡುತ್ತೆ. ಹಾಗಾಗಿ ಈ ಥರ ಕಲಿಸ್ಕೋತೀನಿ. ಅಷ್ಟರೊಳಗೊಂದು ಹಾಡು ಕೇಳ್ಕೊಂಡು ಬನ್ನಿ.
ಎಲ್ಲ ಶಿಲ್ಪಗಳಿಗೂ ಒಂದೊಂದು ಹಿಂದಿನ ಕತೆ ಇದೆ. ನನ್ನ ಶಿಲ್ಪ ಚೆಲುವೆ ಇವಳ ಮುಂದೆನ್ನ ಬದುಕಿದೆ. ಬಲೆ ಬಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ನಿನ್ನ ಚಂದ ಹೊಗಳಲು ಪದಪುಂಜೆ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದಾನೆ ತಾನೇ ಊರೆಲ್ಲ ಹೊಂಬೆಳಕು. ನೀನು ಹೆಜ್ಜೆಯ ಇಟ್ಟಲ್ಲಲ್ಲೆಲ್ಲರೂ ಕಾಲಾಡಿ ಹೂವಾಗಿ ಬರಬೇಕು. ಬಲೆ ಬಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ತಂಪು ತಂಗಾಳಿಯು ತಂದನ ಹಾಡಿತು ಕೇಳೋಕೆ ನಾ ಹೋದರೆ, ನಿನ್ನದೇ ಸರಿಗಮ ಕೇಳಿತು ಸಮ ಸಮ ಹಂಚಿತು. ಜುಳು ಜುಳು ನೀರಿಲ್ಲಿ ತಿಲ್ಲನ ಹಾಡಿತು ನೋಡೋಕೆ ನಾ ಬಂದರೆ, ನಿನ್ನದೇ ತಕ್ಕತೈ ಕಂಡಿತು ತಕ್ಕದಿಮಿ ಹೆಚ್ಚಿತು. ಅಲ್ಲೊಂದು ಸುಂದರ ತೋಟವಿದೆ, ಅಲ್ಲಿ ನೂರಾರು ಹೂಗಳ ರಾಶಿ ಇದೆ. ಇಲ್ಲೊಂದು ಪ್ರೀತಿಯ ಹಾಡು ಇದೆ, ಇಲ್ಲಿ ಹತ್ತಾರು ಮೆಚ್ಚಿನ ಸಾಲು ಇವೆ. ಎಲ್ಲ ಸಾಲಲ್ಲೂ ಇಣುಕೋ ಅಕ್ಷರ ನಿಂದೇನಾ, ಉತ್ತರ ಇಲ್ಲದ ಸಿಹಿ ಒಗಟು ನಿನ್ನಂದ ನಿನ್ನಂದ ನಿನ್ನಂದವೇ. ಬಲೆ ಬಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ಹಾಡು ಕೇಳಿದ್ರಿ ಅಲ್ವಾ, ಇಷ್ಟ ಆಯಿತು ಅನ್ಕೋತೀನಿ. ನೋಡಿ, ನಾವು ಹಿಟ್ಟು ಕಲಸಿರೋದು ಈ ಹದಕ್ಕಿರಲಿ, ಚಪಾತಿ ಹಿಟ್ಟು ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಸ್ಮೂತು. ಈಗ ಅದನ್ನು ಒಂದು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಂಡು ನೀಟಾಗಿ ಕೋಡ್ಬಳೆ ಹೊಸ್ಕೋಬೇಕು. ಉದ್ದುದ್ದಕ್ಕೆ ಅದನ್ನು ಹೊಸ್ದು ಈಗ ನಾವು ಬೆರಳು ಏನು ಸೈಜ್ ಇರುತ್ತಲ್ಲ, ನಮ್ಮ ಬೆರಳು ಸೈಜಿಗೆ ಸುತ್ತಕೊಂಡ್ರೆ ಆಯ್ತು. ಅದನ್ನು ನಮ್ಮ ಬೆರಳು ಸುತ್ತ ಆ ಹಿಟ್ಟು ಸುತ್ತಕೊಂಡ್ರೆ ಕರೆಕ್ಟ್ ಆ ಸೈಜಿಗೆ ಎಲ್ಲ ಕೋಡ್ಬಳೆಗಳನ್ನು ಮಾಡ್ಕೋಬೋದು. ತುಂಬ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬ ದಪ್ಪನೂ ಬೇಡ, ಮೀಡಿಯಮ್ ಆಗಿರಲಿ. ಈ ಥರ ಮಾಡಿಕೊಂಡು ಮೀಡಿಯಮ್ಮಾಗಿ ಕಾದಿರೋ ಎಣ್ಣೆಲಿ ಕರೆದ್ರೆ ಆಯಿತು. ತುಂಬ ಬಿಸಿಯಾಗಿರೋ ಎಣ್ಣೆ ಬೇಡ, ಹೊರಗಡೆಯಿಂದ ಗರಿ ಗರಿ ಆಗಿಬಿಡುತ್ತೆ, ಒಳಗಡೆಯಿಂದ ಹಾಗೆ ಮೆತ್ತಗೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರೆದ್ರೆ ಸರಿ ಹೋಗುತ್ತೆ. ನೋಡಿ, ಈ ಥರ ಹಿಟ್ಟನ್ನು ಎಲ್ಲ ಹಿಟ್ಟನ್ನು ಈ ಥರ ಉಂಡೆಗಳನ್ನು ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ಮುಂಚೆನೇ, ಅದು ಒಂದು ಸ್ವಲ್ಪ ಕಾದ್ಮೇಲೆ, ತುಂಬ ಬಿಸಿಯಾಗೋದು ಬೇಡ, ಕಾದಿರಲಿ ಸಾಕು. ಅದನ್ನ ಇದನ್ನ ಹಾಕ್ಕೊಳ್ತಾ ಇದ್ದೀನಿ, ಕೋಡ್ಬಳೆಗಳನ್ನೆಲ್ಲ ಎಣ್ಣೆ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಟ್ರೆಡಿಷ್ನಲ್ ಆಗಿ ಮಾಡೋ ಕೋಡ್ಬಳೆಗಳಾದರೆ ಹಿಟ್ಟು ಹುರಿಬೇಕಾಗುತ್ತೆ, ಕಾಯಿ ತುರಿದು ರುಬ್ಬಿ ಎಲ್ಲ ಮಾಡಬೇಕಾಗತ್ತೆ. ಇದು ದಿಢೀರಂತ ಪಟ್ಟನೆ ಮಾಡ್ಕೊಬೋದು. ಹಾಗೆ ಈ ಕೋಡ್ಬಳೆಗಳನ್ನು ಬಿಟ್ಟ ತಕ್ಷಣ ಕೈ ಹಾಕಕ್ಕೆ ಹೋಗಬೇಡಿ, ಅಂದರೆ ಸೌಟು ಆಡ್ಸೋಕ್ಕೆ ಹೋಗಬೇಡಿ. ಒಂದು 5 ನಿಮಿಷ ಅದು ಹಾಗೆ ಇರಲಿ. ಅದು ಫ್ರೈ ಆದ್ರ ಮೇಲೆ, ಆಮೇಲೆ ಒಂದು 5 ನಿಮಿಷ ಅದು ಫ್ರೈ ಆದಮೇಲೆ ನಾವು ಸೌಟನ್ನು ಹಾಕ್ಕೊಂಡು ತಿರುಗಿಸ್ಕೋಬೇಕಾಗತ್ತೆ. ಹಾಗೆ ಈ ಕರ್ದಿದ್ದನ್ನು ಯಾವಾಗ ತೆಗಿಬೇಕು ಹೊರಗಡೆಗೆ ಅಂತಂದರೆ, ಈ ಎಣ್ಣೆಗೆ ಬಿಟ್ಟಿರ್ತೀವಲ್ಲ ಅದ್ರ ಸೌಂಡ್ ನಿಲ್ಲಬೇಕು. ಯಾವುದೇ ಪದಾರ್ಥ ಎಣ್ಣೆಗೆ ಹಾಕಿದ ತಕ್ಷಣ ಜುರ್ರಂತ ಸೌಂಡ್ ಬರುತ್ತಲ್ವ, ಆ ಥರ ಸೌಂಡು ಚೂರು ಬರಬಾರ್ದು. ಅದು ನಿಂತ ಮೇಲೆ ಹೊರಗೆ ತೆಗಿಬೇಕು. ಅಕಸ್ಮಾತ್ ಕೆಂಬಣ್ಣ ಬಂದಿದೆ ಸಾಕು ಅಂತ ಅರ್ಧಂಬರ್ಧದಲ್ಲೇ ತೆಗೆದುಬಿಟ್ರೆ ನಿಮಗೆ ಆ ಕ್ಷಣಕ್ಕೆ ತಿನ್ನೋಕ್ಕೆ ಅದು ಗರಿ ಗರಿ ಅನ್ನಿಸ್ಬಹುದು. ಆದರೆ ನೆಕ್ಸ್ಟ್ ಡೇ ನೀವು ಇಟ್ಕೊಂಡು ಅದನ್ನು ತಿನ್ಬೇಕಾದ್ರೆ ಫುಲ್ ಪಿಸ್ಕಟ್ಟೆ ಆ ಥರ ಆಗಿಬಿಡುತ್ತೆ, ಒಳಗಡೆಗೆಲ್ಲ ಮೆತ್ತಗಾಗೋಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಹಿಟ್ಟು ಹಿಟ್ಟು ತಿನ್ನೋಕ್ಕಾಗತ್ತೆ. ಸೊ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಪೂರ್ತಿ ಎಣ್ಣೆ ಕಾದಿರೋ ಅದ್ರದ್ದು ಸೌಂಡ್ ಪೂರ್ತಿ ನಿಲ್ಲೋ ತನಕನೂ ಅದನ್ನು ಕರೆದು ನೀಟಾಗಿ ಆಮೇಲೆ ಹೊರಗೆ ತೆಗಿಬೇಕು. ಕೋಡ್ಬಳೆ ಎಲ್ಲ ಬಿಟ್ಟು ಒಂದು 2 ನಿಮಿಷ ಆಯಿತು, ಕೈ ಆಡಿಸ್ಕೊಳ್ತಾ ಇದ್ದೀನಿ, ಒಂದ್ಸರಿ ಮೇಲೆ ಕೆಳಗೆ ಮಾಡ್ಕೋತಾ ಇದ್ದೀನಿ.
ಹಾಗೆ ಆಗಿ ಅದು ಸೌಂಡೆಲ್ಲ ನಿಂತಾದಮೇಲೆ ಕೋಡ್ಬಳೆನ ಹೊರಗಡೆ ತೆಕ್ಕೊಳ್ತಾ ಇದ್ದೀನಿ. ಇದಿಷ್ಟು ತೆಕ್ಕೊಂಡು ನೆಕ್ಸ್ಟ್ ಬ್ಯಾಚನ್ನು ಬಿಟ್ಕೊಳ್ಬೇಕು. ಆಗಿದೆ, ಪೂರ್ತಿ ತೆಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬ್ಯಾಚ್ ಕೋಡ್ಬಳೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಇದು ಕರಿಯೋ ಹೊತ್ತಿಗೆ, ಎಣ್ಣೆಲಿ ಕರಿತಾ ಇದ್ವಾಗ. ಈಗ ಅದನ್ನು ಎಲ್ಲ ನಿಧಾನಕ್ಕೆ ಒಂದೊಂದೇ ಬಿಟ್ಕೋತೀನಿ. ಹುಷಾರಾಗಿ ಹಾಕ್ಕೊಳ್ಳಿ, ಒಂದೇ ಸರಿಗೆ ಹಾಕ್ಕೊಳ್ಳೋಕೆ ಹೋಗಿ ಎಣ್ಣೆ ಗಿಣ್ಣೆ ಸಿಡಿಸ್ಕೊಳ್ಬೋದು. ಹಾಗಾಗಿ ನಿಧಾನಕ್ಕೆ ಎರಡೆರಡೇ ಬಿಟ್ಕೊಳ್ತೀನಿ. ಈ ಥರ ನೆಕ್ಸ್ಟು ಎಣ್ಣೆ ಕರಿಬೇಕಾದ್ರೆ ನೆಕ್ಸ್ಟ್ ಬ್ಯಾಚ್ಗೆ ಆಗೋಷ್ಟು ಕೋಡ್ಬಳೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಕರ್ಕೊಂಡ್ರೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಹೇಗಿದೆ ಅಂತ, ಗರಿ ಗರಿಯಾಗಿರುತ್ತೆ. ತುಂಬ ಈಸಿಯಾಗಿ ಕೂಡ ಮಾಡ್ಬೋದು, ಏನೋ ರುಬ್ಬೋದು ಹುರಿಯೋದು ಏನೂ ಇರಲ್ಲ, ತುಂಬ ಈಸಿ ಅನಿಸುತ್ತೆ ಮಾಡೋಕ್ಕೆ. ತುಂಬ ಈಸಿಯಾಗಿ ಹೇಗೆ ಕೋಡ್ಬಳೆ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.